ನಮಸ್ತೆ ರೈತ ಬಾಂಧವರೇ, ನಮಸ್ತೆ ವೀಕ್ಷಕರೇ. ಇವತ್ತು ನಾನು ಬೆಳ್ತಂಗಡಿ ತಾಲೂಕಿನ ಕುತ್ಲೂರು ಸೀನಪ್ಪ ನಾಯಕ ಅಂತ ಇದ್ದಾರೆ, ಅವರ ಒಂದು ತೋಟ ಭಾಗದಲ್ಲಿ ಇದ್ದೀವಿ. ಪ್ರತಿ ವಾರ ವಾರ ನಿಮಗೆ ವಿಡಿಯೋಗಳನ್ನ ಹಾಕ್ತಾ ಇದ್ದೀನಿ. ಇತ್ತೀಚೆಗೆ ನೋಡ್ಬೋದು ನೀವು, ತುಂಬ ಅಡಿಕೆ ಗಿಡಗಳಿಗೆ ಈ ಎಲೆ ಚುಕ್ಕಿ ರೋಗ ಮತ್ತು ಸುಳಿ ರೋಗ ಮತ್ತು ಹಳದಿ ರೋಗ. ಇಲ್ಲಿ ಈ ಒಂದು ಗಿಡಗಳಿಗೆ ಹಳದಿ ರೋಗ ಕಾಣಿಸಿರುವಂಥದ್ದು. ಸ್ಪೆಷಲಿ ಆಗಿ ಈ ಗಿಡಗಳಿಗೆ ಹಳದಿ ರೋಗ ಬಂದಿದೆ. ನೋಡ್ಬೋದು, ಈ ಗಿಡ ಕೂಡ ಹಳದಿ ರೋಗ ಬಂದಿರುವಂಥದ್ದು, ಇದು ಕೂಡ ಹಳದಿ ರೋಗ ಬಂದಿರೋದು. ಹಳದಿ ರೋಗದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಈ ಅಡಿಕೆ ಭಾಗದ ಮೇಲ್ಪದರ ಕಂಪ್ಲೀಟಾಗಿ ತೆಳ್ಳಗಾಗುವಂಥದ್ದು. ಇಲ್ಲಿ ನೋಡ್ಬೋದು, ಈ ಗಿಡ ಕಂಪ್ಲೀಟಾಗಿ ತೆಳ್ಳಗಾಗಿದೆ. ನಾನು ಪ್ರತಿ ವಾರದಲ್ಲಿ ನಿಮಗೆ ನೋಡ್ಬೋದು, ಈ ಗಿಡ ನೋಡಿ, ಪ್ರತಿ ವಾರದಲ್ಲಿ ಒಂದೊಂದು ವೀಡಿಯೋಗಳನ್ನ ಹಾಕ್ತಾ ಇದ್ದೀನಿ. ಇತ್ತೀಚೆಗೆ ಯಾರು ಅಡಿಕೆ ಬೆಳೆಗಾರರು ಇದ್ದಾರೆ ಮತ್ತು ತೆಂಗಿನ ಬೆಳೆಗಾರರು ಇದ್ದಾರೆ, ಅವರಿಗೆ ತುಂಬಾ ಲಾಸ್ ಆಗ್ತಾ ಇರುವಂಥದ್ದು. ಈ ಒಂದು ರೋಗ ವಿಪರೀತವಾಗಿ ಹರಡ್ತಾ ಇದೆ. ಈ ರೋಗಗಳಿಗೆ ಮೊದಲು ಪ್ರಾರಂಭದಲ್ಲೇ ನೀವು ಅದನ್ನು ಔಷಧಿ ಉಪಚಾರ ಮಾಡಿ ಕಂಟ್ರೋಲ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಅದು ರೆಡಿ ಆಗುತ್ತೆ. ಮತ್ತು ವಿಪರೀತ ಆದಾಗ ಇಡೀ ತೋಟ ಅದು ಇಡೀ ತೋಟವನ್ನು ಪಸರಿಸಿದರೆ ಅಲ್ಲಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಭಾರಿ ಕಷ್ಟ. ಇಲ್ಲಿ ನಾವು ಒಂದು ವಾರದ ಹಿಂದೆ ನಾನು ಮತ್ತು ನನ್ನ ಟೀಮ್ ಪಾರ್ಟ್ನರ್ಸ್ ಬಂದಾಗ ಇಲ್ಲಿ ಒಂದು ಎಲೆ ಚುಕ್ಕಿ ರೋಗ ಸಮೇತ ಕಾಣಿಸ್ತಾ ಇದೆ ನಿಮಗೆ, ಇಲ್ಲಿ ನೋಡ್ಬೋದು. ಮತ್ತು ಗರಿಗಳೆಲ್ಲ ಜೋತು ಬಿದ್ದಿದ್ದಾವೆ. ಅದಕ್ಕೆ ಬೇಕಾಗ ಬೇಕಾಗಿರುವಂಥ ಮಿನರಲ್ಸ್ಗಳಾಗಲಿ, ಪ್ರೋಟೀನ್ಸ್ಗಳಾಗಲಿ, ವಿಟಮಿನ್ಸ್ಗಳಾಗಲಿ ಸಿಗ್ತಾ ಇಲ್ಲ. ಸಾರಜನಕ ಆಗಲಿ, ಗಂಧಕ ಆಗಲಿ, ಅಥವಾ ರಂಜಕ ಆಗಲಿ, ಅಥವಾ ಸಲ್ಫೇಟ್ ಆಗಲಿ, ಇದು ಪ್ರತಿಯೊಂದೂ ಕೂಡ ಕಾಲ ಕಾಲಕ್ಕೆ ಸಿಕ್ಕಿದಾಗ ಆ ಗಿಡಗಳಿಗೆ ರೋಗ ಬರುವುದು ಕಡಿಮೆ ಆಗುತ್ತೆ. ಇಲ್ಲಿ ಎಲ್ಲದೂ ಕೂಡ ಗಿಡಗಳು ತುಂಬಾ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಹೋಗಿದೆ. ಈ ಗಿಡಗಳಿಗೆ ಒಂದು ಟ್ರೀಟ್ಮೆಂಟನ್ನು ಕೊಡಬೇಕು ಅಂತ ಅವ್ರು ಕೇಳಿಕೊಂಡ್ರು. ನನ್ನ ಯೂಟ್ಯೂಬ್ ಚಾನಲನ್ನು ನೋಡಿ ಪಕ್ಕದ ತೋಟಕ್ಕೆ ಬಂದಿದ್ವಿ. ಅದರಿಂದ ಟ್ರೀಟ್ಮೆಂಟನ್ನು ಕೊಡಲಿಕ್ಕೆ ನಮ್ಮ ಹತ್ರ ಮಾತಾಡ್ತಾ ಮಾತಾಡಿದರು. ಒಂದು ಹದಿನೈದು ದಿವಸದ ಹಿಂದೆ ನಾವು ತೋಟವನ್ನು ವೀಕ್ಷಣೆ ಮಾಡಿ ಹೋಗಿದ್ವಿ. ಇವಾಗ ಈ ತೋಟಕ್ಕೆ ನಾವು ಒಂದು ನೂರು ಗಿಡಗಳಿಗೆ ಫಸ್ಟಿಗೆ ಸ್ಯಾಂಪಲ್ ಹಾಕಿ ಅಂತ ಹೇಳಿದರು. ನಾವು ಇಡೀ ತೋಟಕ್ಕೆ ಕೊಡಬೇಕು ಅಂತ ಹೇಳಿದ್ವಿ. ಯಾಕಂತ ಹೇಳಿದರೆ ವಿಪರೀತವಾಗಿ ಹರಡ್ರಿಂದ. ಅದಕ್ಕೆ ಒಂದು ತಿಂಗಳ ನಂತರ ಅವರಿಗೆ ಸ್ವಲ್ಪ ಕಾರಣಾಂತರದಿಂದ ಬಜೆಟ್ ಸಮಸ್ಯೆ ಇದ್ದರಿಂದ ಒಂದು ನೂರು ಗಿಡಕ್ಕೆ ಫಸ್ಟ್ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅದಕ್ಕೆ ನಾವು ಒಂದು ನೂರು ಗಿಡಗಳಿಗೆ ಈ ಒಂದು ಗೊಬ್ಬರ ಮತ್ತು ಟ್ರೀಟ್ಮೆಂಟನ್ನು ಕೊಡಲಿಕ್ಕೆ, ಸಾವಯವ ಪದ್ಧತಿಯಲ್ಲಿ ಟ್ರೀಟ್ಮೆಂಟನ್ನು ಕೊಟ್ಟು ಮತ್ತು ಗೊ ಹತ್ತು ದಿವಸದ ನಂತರ ಗೊಬ್ಬರ ಕೊಡಲಿಕ್ಕೆ ಇವತ್ತು ಬಂದಿದ್ದೀವಿ. ಅಲ್ಲಿ ನಮ್ಮ ಪಾರ್ಟ್ನರ್ಸ್ ಕೂಡ ಅವರು ಕಾರ್ಯನಿರತರಾಗಿದ್ದಾರೆ, ನಮ್ಮ ಜೊತೆ ಇರುವವರು ಕರಿಯಣ್ಣ ಮತ್ತು ರವಿಯಣ್ಣ. ಇಲ್ಲಿ ನೋಡ್ಬೋದು, ಎಲ್ಲ ಗಿಡಗಳು ಆಲ್ಮೋಸ್ಟು ಚುಕ್ಕಿ ರೋಗ ಮತ್ತು ಹಳದಿ ರೋಗ ಅಟ್ಯಾಕ್ ಆಗಿರುವಂಥದ್ದು. ಕೆಲವೊಂದು ಗಿಡಗಳಿಗೆ ಸುಳಿ ರೋಗ ಕೂಡ ಅಟ್ಯಾಕ್ ಆಗಿದೆ. ಈ ಮೂರು ಕಾಯಿಲೆಗಳು ಈ ಗಿಡಗಳು ಇರುವುದರಿಂದ ಇದನ್ನು ರೆಡಿ ಮಾಡಲಿಕ್ಕೆ ಅಂತ ತಗೊಂಡಿದ್ದೀವಿ. ನಿಮಗೆ ಇದೊಂದು ಎಂಟು ತಿಂಗಳ ನಂತರ ಈ ಗಿಡಗಳು ಯಾವ ರೀತಿ ಸಂಪೂರ್ಣವಾಗಿ ಹಸಿರಾಗ್ತವೆ ಮತ್ತು ಎಲೆಗಳು ಯಾವ ರೀತಿ ಉದ್ದ ಮತ್ತು ಅಗಲ ಬರುತ್ತೆ ಅಂತ ಹೇಳಿ ಕಂಪ್ಲೀಟಾಗಿ ತೋರಿಸ್ತೀನಿ ನಾನು. ಇದೇ ವಿಡಿಯೋನ ಇವಾಗ ಅಪ್ಲೋಡ್ ಮಾಡಿ ನೆಕ್ಸ್ಟ್ ಒಂದು ಎಂಟು ತಿಂಗಳ ನಂತರ ಈ ವಿಡಿಯೋದ ಅಪ್ಡೇಟ್ ವಿಡಿಯೋವನ್ನು ಅಂತ ಹೇಳಿದರೆ ಗಿಡಗಳ ಬದಲಾವಣೆಯನ್ನು ತೋರಿಸ್ತೀನಿ. ನಿಮ್ಗೆ ಯಾರಿಗಾದರೂ ಎಲೆ ಚುಕ್ಕಿ ರೋಗ ಮತ್ತು ಸುಳಿ ರೋಗ ಮತ್ತು ಹಳದಿ ರೋಗ ಮತ್ತು ಯಾವುದೇ ರೀತಿಯ ಕಾಯಿಲೆಗಳು ಗಿಡಗಳಿಗೆ ಬಂದಿದ್ದರೆ ನೀವು ನನ್ನ ಸ್ಕ್ರೀನಿನಲ್ಲಿರುವಂಥ ನಂಬರನ್ನು ಕರೆ ಮಾಡ್ಬೋದು. ನಿಮ್ಮ ತೋಟಕ್ಕೆ ನಾನು ವಿಸಿಟ್ ಮಾಡಿ ಅಲ್ಲಿಗೆ ಬಂದು ನೀವು ಹಾಕುವಂಥ ಗೊಬ್ಬರಗಳು ಯಾವ ರೀತಿ, ನೀವು ಗೊಬ್ಬರವನ್ನು ಯಾವ ರೀತಿ ಹಾಕಬೇಕು ಮತ್ತು ಯಾವ ಸಮಯದಲ್ಲಿ ಗೊಬ್ಬರವನ್ನು ಹಾಕಬೇಕು ಅಂತ ಹೇಳಿ ಕಂಪ್ಲೀಟಾಗಿ ನಿಮಗೆ ಆ ವಿಷಯನ ತಿಳಿಸ್ತೀನಿ ಅಂತ ಹೇಳ್ತೀನಿ. ಎಲ್ಲ ರೈತ ಬಾಂಧವರಿಗೆ ಧನ್ಯವಾದಗಳು. Thank you.